ಇವತ್ತು share market long term holder, short term holder ಅವ್ರಿಗೆ ಏನೂ ತೊಂದರೆ ಇಲ್ಲ. ಬಟ್ ಇಂಟ್ರಾಡೇ, ಆಪ್ಷನ್ ಟ್ರೇಡಿಂಗು ಅದರಲ್ಲಿ ಇದರಲ್ಲಿ ಈಜಾಡೋರಿಗೆ, ಆಟ ಆಡಿರೋರಿಗೆ ಇವತ್ತು ತುಂಬ ಕರಾಳವಾದ ದಿನ ಅಂತ ಅನಿಸ್ತಾ ಇದೆ. ಕೆಲವು ಇದರಲ್ಲಿ ಪಳಗಿರೋವಂಥವ್ರು, ಪಂಟ್ರುಗಳು ಒಳ್ಳೊಳ್ಳೆ ದುಡ್ಡು ಮಾಡ್ಕೊಂಡಿರ್ತಾರೆ. ಬಟ್ ಏನೂ ಗೊತ್ತಿಲ್ದಲ್ಲೇ ಈಜು ಬರ್ದಲ್ಲೇ ಬಾವಿಗಿಳಿದಿರ್ತಾರೆ ನೋಡಿ, ಅಂಥವ್ರು ಇವತ್ತು ಸಿಕ್ಕಾಪಟ್ಟೆ ದುಡ್ಡು ಕಳ್ಕೊಂಡಿರ್ತಾರೆ ಅಂತ ಅನ್ನಿಸ್ತಾ ಇದೆ. ಆದ್ರೂ ಏನೇ ಕಲ್ತಿದ್ರು, ಏನೇ ವಿದ್ಯೆ ಕಲ್ತಿದ್ರು, ಏನೇ ಕ್ಲಾಸ್ ಹೋಗಿದ್ರು, ಏನೇ ಯೂಟ್ಯೂಬಲ್ಲಿ ನೋಡಿ ಕಲ್ತಿದ್ರು, ಏನೇ ವಾಟ್ಸಪ್ ಯೂನಿವರ್ಸಿಟಿಲಿ ಟ್ರೇಡಿಂಗ್ ಕಲ್ತಿದ್ರು ಕೂಡ ಕೆಲವೊಂದ್ಸಲ ಎಡವಟ್ಟಾಗ್ಬಿಡುತ್ತೆ. ಯಾವ ಅನಾಲಿಸಿಸು ಬರಲ್ಲ, ಯಾವ ಚಾರ್ಟ್ ಅನಾಲಿಸಿಸ್ ಬರಲ್ಲ, ಯಾವ ಫಿಬೊನಾಚಿನೂ ಬರಲ್ಲ, ಯಾವ ಕ್ಲೌಡು ಬರಲ್ಲ, ಏನೂ ಬರಲ್ಲ. ಕೆಲವೊಂದ್ಸಲ ಯಾರೋ ಒಬ್ಬ ಮೈಕಲ್ಲಿ ಮೈಕ್ ಮುಂದೆ ನಿಂತ್ಕೊಂಡ್ಬಿಟ್ಟು ಒಂದೇ ಒಂದು ಮಾತಾಡ್ದ ಅಂದ್ರೆ ಇಲ್ಲಿ ಶೇರ್ ಮಾರ್ಕೆಟ್ ಹೆಂಗೆಂಗೋ ಹೋಗ್ಬಿಟ್ಟಿರುತ್ತೆ. ಯಾರೋ ಒಬ್ಬ ಒಂದು ಫೋಟೋ ಹಿಡ್ಕೊಂಡು ಹಿಂಗೆ ತೋರಿಸ್ತಾ ಅಂದ್ರೆ ಮುಗ್ದೋಯ್ತು ಶೇರ್ ಮಾರ್ಕೆಟು. ಇವತ್ತಿಲ್ಲ ಅಂದ್ರೆ ನಾಳೆನಾದ್ರೂ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬಿಟ್ಟಿರುತ್ತೆ. ಬಟ್ ಇವತ್ತು ಏಳನೇ ತಾರೀಕು ನಾಲ್ಕನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಇಂಡಿಯನ್ ಸ್ಟಾಕ್ ಮಾರ್ಕೆಟಲ್ಲಿ ಸುಮಾರು ಏನೇ ಇಲ್ಲ ಅಂದ್ರೆ ಸಾವಿರ ಪಾಯಿಂಟ್ ಬಿದ್ದೋಗಿದೆ. ಅಂದ್ರೆ ನಿಫ್ಟಿ ಫಿಫ್ಟಿನಲ್ಲಿ ಸುಮಾರು ಹತ್ತತ್ರ ಐದು ಪರ್ಸೆಂಟ್ ವರ್ಗೂನು ಬಿದ್ದಿತ್ತು. ಆಮೇಲೆ ಒಂದ್ ಎರಡು ಪರ್ಸೆಂಟ್ ಮೇಲೋಗಿದೆ. ಆ ಎರಡು ಪರ್ಸೆಂಟ್ ಯಾರು ಅಂದ್ರೆ ದೊಡ್ಡ ದೊಡ್ಡ ಕುಳಗಳು ಇರ್ತಾರಲ್ಲ, ಅವ್ರು ಸ್ವಲ್ಪ ಎತ್ತಿರ್ತಾರೆ ಮೇಲಕ್ಕೆ ಹೆಂಗೋ ಮಾಡಿ, ಇಲ್ಲಾಂದ್ರೆ ಬೇಜಾರಾಗ್ಬಿಡುತ್ತಲ್ಲ ಚಿಕ್ಕ ಚಿಕ್ಕ ಇನ್ವೆಸ್ಟರ್ಸ್ಗಳಿಗೆ. ಆದ್ರೂ ಕೂಡ ಈ ಮಧ್ಯಮ ವರ್ಗದವ್ರಿಗೆ, ಈ ಬಡವ್ರ ಮನೆ ಮಕ್ಕಳು ಅವರೆಲ್ಲ ತುಂಬಾ ಆಸೆ ಇಟ್ಕೊಂಡಿರ್ತಾರೆ, ಏನೋ ಮಾಡೋಣ, ಹಿಂಗೋ ದುಡ್ಡು ಸಂಪಾದನೆ ಮಾಡ್ಬಿಡೋಣ, ಏನೋ ಒಂದು ದಬಾಕ್ಬಿಡೋಣ ಅಂತ ಅನ್ಕೊಂಡಿರ್ತಾರೆ. ಬಟ್ ಅವ್ರಿಗೆಲ್ಲ ಇವತ್ತು ಒಂಥರ ನಿರಾಸೆ ಆಗ್ಬಿಟ್ಟಿರುತ್ತೆ. ಅಪ್ಪ ಈ ಸವಾಸನೆ ಬೇಡಪ್ಪ ಅಂತ ಕೂಡ ಅನ್ಸ್ಬಿಟ್ಟಿರುತ್ತೆ ಇವತ್ತು. ಆ ತರ ಪಾಠ ಕಲ್ಸಿರುತ್ತೆ. ಅದಕ್ಕೆ ಹೇಳೋದು, ಗೊತ್ತಿಲ್ದಿರೋ ಜಾಗದಲ್ಲಿ, ಆಮೇಲೆ ಗೊತ್ತಿಲ್ದಿರೋ ಬಾವಿನಲ್ಲಿ ಈಜ್ ಬಂದ್ರು ಕೂಡ ಕೆಲವೊಂದ್ಸಲ ಇಳಿಬಾರ್ದು, ಕೆಲವೊಂದ್ ಜಾಗಗಳಿಗೆ ಹೋಗ್ಬಾರ್ದಂತೆ. ಯಾಕೆಂದ್ರೆ ಬಾವಿನಲ್ಲಿ ಎಲ್ಲಿ ಆಳ ಇದೆ, ಎಲ್ಲಿ ಕಲ್ಲಿದೆ, ಮುಳ್ಳಿದೆ ಅಂತ ಗೊತ್ತಿಲ್ವ ಗೊತ್ತಿರಲ್ವಲ್ಲ. ಈಜ್ ಬರುತ್ತೆ, ಈಜ್ ಬಂದ್ರು ನಮ್ಗೆ ಗೊತ್ತಾಗಬೇಕಲ್ಲ. ಒಂದೇ ಸಲ ಮೇಲಿಂದ ನೆಗೆದು ಬಿಟ್ರೆ ಮುಳ್ಚುಚ್ಕೊಳುತ್ತೆ, ಬಂಡೆಗೆ ತಲೆ ಹೊಡ್ಕತ್ತೀವಿ. ಈಗ ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಸ್ವಲ್ಪ ಈ ಶೇರ್ ಮಾರ್ಕೆಟಿಂದ ದೂರ ಇದ್ದಷ್ಟು ಒಳ್ಳೇದು ಅಂತ ನನ್ಗನ್ಸುತ್ತೆ. ಅಂದ್ರೆ ಮಧ್ಯಮ ವರ್ಗದವ್ರಿಗೆ ಶೇರ್ ಮಾರ್ಕೆಟಿಂದ ದೂರ ಇದ್ರೆ ಒಳ್ಳೇದು.
ಜಾಸ್ತಿ ಹತ್ರ ಹೋದಷ್ಟು ಎಲ್ಲ ಜೇಬೆಲ್ಲ ಖಾಲಿ ಮಾಡ್ಕೊಂಡು ಕಳಿಸ್ಬಿಡುತ್ತೆ. ಅನ್ಕೋಬೋದು, ಅದೇನೋ ಗಾದೆ ಹೇಳ್ತಾರಲ್ಲ, ಅಯ್ಯ ಹೋದ್ರೆ ಒಂದು ಉಲ್ಕಡ್ಡಿ ಹೋಯ್ತು ಅಂತ. ಇದು ಹಂಗಾಗಲ್ಲ, ಹೋದ್ರೆ ಬೆಟ್ಟನೇ ಹೊಲ್ಟೋಗ್ಬಿಡುತ್ತೆ ಈ ಮಾರ್ಕೆಟಲ್ಲಿ. ಇರೋ ಬರೋ ಜೇಬಲ್ಲಿ ಇರೋ ದುಡ್ಡೆಲ್ಲ ಖಾಲಿ ಮಾಡಿ ಬೇರೆ ಕಡೆಯಿಂದ ಸಾಲ ಮಾಡಿ ತಂದಾಕು ಅಂತಾನು ಕೂಡ ಹೇಳುತ್ತೆ ಶೇರ್ ಮಾರ್ಕೆಟು. ಅಷ್ಟು ಪವರ್ ಇದೆ ಇದಕ್ಕೆ. ಯಾಕೆ ಹೇಳಿ? ಯಾಕೆಂದ್ರೆ ಉಲ್ಕಡ್ಡಿ ಕಳ್ಕೊಂಡಿರ್ತೀವಲ್ಲ, ಇನ್ನೊಂದು ಉಲ್ಕಡ್ಡಿ ಬೇಕು ಅಂದ್ರೆ ಬೇರೆ ಕಡೆಯಿಂದ ಉಲ್ಕಡ್ಡಿ ಕಿತ್ಕೊಂಬರ್ಬೇಕು ನಡಕ್ಕೆ. ಸಾಲ ಮಾಡ್ತೀವಿ, ಸಾಲ ತರ್ತೀವಿ, ಅವ್ರ ಹತ್ರ ಇಸ್ಕೊಂತೀವಿ, ತತ್ತೀವಿ, ಹಾಕ್ತೀವಿ. ಈ ತರ ಏನಾದ್ರು ಆದಾಗ ಯಾರೋ ಒಬ್ಬ ಒಂದು ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡಿರ್ತಾನೆ. ಐವತ್ತು ಸಾವಿರ ರೂಪಾಯಿ ತಂದ್ಬಿಟ್ಟು ನಾನು ಸಂಪಾದನೆ ಮಾಡ್ಬಿಡ್ತೀನಿ ಅಂತ ಹೇಳಿ ಇಂಟ್ರಾಡೇ ಮಾಡೋದು, ಆಪ್ಷನ್ ಟ್ರೇಡಿಂಗ್ ಮಾಡೋದು, ಹಾಕ್ಬಿಡೋದು. ಒಂದ್ ಒಂದ್ ವಾರ ಬಿಟ್ಟು ನೋಡ್ಕೊಳಣ, ವಾರ ಬಿಟ್ಟು ಶೇರು ಮೇಲ್ ಹೋಗಿರುತ್ತೆ, ದುಡ್ಡು ಬಂದ್ಬಿಡುತ್ತೆ ಅಂತ ಅನ್ಕೊಂಡು ಆಪ್ಷನ್ಗೆ ಹಾಕಿರ್ತಾರೆ. ಈ ಟೈಮಲ್ಲಿ ಹಿಂಗೆ ಸಾವಿರ ಪಾಯಿಂಟ್ ಬಿದ್ದೋದಾಗ ಏನಾಗುತ್ತೆ ಹೇಳಿ? ಆ ಪಾಯಿಂಟು ಐವತ್ತು ಸಾವಿರ ಇರೋದು ಝೀರೋ ಬಂದಿರುತ್ತೆ. ಆ ಎಲ್ಲಿ ಬರುತ್ತೆ ದುಡ್ಡು? ದುಡ್ಡು ಬರಲ್ಲ. ಅಲ್ಲೇ ಡೇಟ್ ಹತ್ರ ಬಂದಿರುತ್ತಲ್ಲ, ಎಕ್ಸ್ಪೈರಿ ಡೇಟ್ ಹತ್ರ ಬಂದಿರುತ್ತೆ. ಎಕ್ಸ್ಪೈರಿ ಡೇಟ್ ಹತ್ರ ಬಂದ್ರೆ ಮುಗ್ದೋಯ್ತು ಕತೆ, ಏನೂ ಮಾಡೋಕ್ಕಾಗಲ್ಲ. ಈ ತರ ಪರಿಸ್ಥಿತಿಗಳು ತುಂಬಾ ಬರುತ್ತೆ. ಅದಕ್ಕೆ ಈ ಆಪ್ಷನ್ನು ಇಂಟ್ರಾಡೇ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಮಾಡಿದ್ರೆ ಕೈ ಸುಟ್ಕೊಂಡ್ಬಿಡ್ತೀರಾ. ಹಂಗೂ ಬೇಕು ಅಂದ್ರೆ ಇದು ನಾನು ಹೇಳಂಗಿಲ್ಲ ಆ್ಯಕ್ಚುಲಿ, ಇದನ್ನೆಲ್ಲವ ಈ ವಿಡಿಯೋದಲ್ಲಿ ಹೇಳ್ಬಾರ್ದು, ಏಕೆಂದರೆ ಪ್ರಮೋಟ್ ಮಾಡ್ದಂಗೆ ಆಗ್ಬಿಡುತ್ತೆ. ಬೇರೆ ದಾರಿಗಳು ಇರ್ತವೆ, ಅದನ್ನ ತಿಳ್ಕೊಂಡು ಬೇಕಾದ್ರೆ ಮಾಡ್ಕೋಬೋದು. ದುಡ್ಡು ಮಾಡೋ ಅಂತಾರೆ ಮಾಡ್ಕೋಬೋದು. ಒಂದು ಕಾಲದಲ್ಲಿ ನಾವು ಇದರಲ್ಲಿ ಈಜಾಡಿರೋದೆ, ಅಂದರೆ ನಾವು ಯೂಟ್ಯೂಬಲ್ಲಿ ನೋಡಿ ಕಲ್ತ್ಕೊಂಡಿರೋದೆ. ಹಂಗೆ ಸೆಮಿನಾರ್ಗೆಲ್ಲ ಅಟೆಂಡ್ ಮಾಡಿದ್ದೀವಿ. ಸೆಮಿನಾರ್ಗೆ ಹೋದಾಗ ಒಂದು ವಿಷಯ ಆಗಿತ್ತು. ಹಿಂಗೆ ಸೆಮಿನಾರ್ಗೆ ಹೋಗಿದ್ವಿ, ಹಿಂಗೆ ನಡೀತಾ ಇತ್ತು. ನಡಿಬೇಕಾದ್ರೆ ಅಲ್ಲಿ ಪೇಪರ್ ಟ್ರೇಡಿಂಗ್ ಮಾಡಿ ಸ್ಟಾರ್ಟಿಂಗ್ ನೀವು ಒಂದೇ ಸಲ ದುಡ್ಡು ಹಾಕ್ಬೇಡಿ ಅಂತ ಹೇಳ್ಬಿಟ್ರು. ಒಬ್ಬ ಹಿಂದೆಗಡೆ ಹುಡುಗ ಎದ್ದ. ಎದ್ರೆ ಅಣ್ಣ ಹೇಳ್ದ, ಸಾರ್ ಹತ್ತು ದಿವಸ ಪೇಪರ್ ಟ್ರೇಡಿಂಗ್ ಮಾಡಿದೆ ಸಾರ್, ಒಳ್ಳೆ ಪ್ರಾಫಿಟ್ ಬಂದಿತ್ತು, ಎಲ್ಲ ನೋಟ್ ಮಾಡಿ ಮಡಿಕೊಂಡಿದ್ದೆ. ಅದೇ ಫಾರ್ಮುಲಾ ತೊಗೊಂಡೋಗ್ಬಿಟ್ಟು ಒರಿಜಿನಲ್ ದುಡ್ಡು ಹಾಕ್ಬಿಟ್ಟೆ ಸಾರ್. ನೋಡಿದ್ರೆ ಸಾರ್ ದುಡ್ಡು ಇದಕ್ಕಿದ್ದಂಗೆ ಐದು ಪರ್ಸೆಂಟು ಹತ್ತು ಪರ್ಸೆಂಟ್ ಎಲ್ಲ ಡೌನ್ ಆಗೋಯ್ತು ಸರ್. ನನ್ನ ಕತೆ ಅಷ್ಟೇ ಮುಗೀತು ಸರ್ ಅವತ್ತು. ವಾಪಸ್ ವಾಪಸ್ ಎಕ್ಸಿಸ್ ಎಕ್ಸಿಟ್ ಆಗ್ಬಿಟ್ಟೆ. ತಿರ್ಗಾ ಮತ್ತೆ ಪೇಪರ್ ಟ್ರೇಡಿಂಗ್ ಮಾಡಿದೆ ಸರ್, ತಿರ್ಗಾ ಮತ್ತೆ ಪ್ರಾಫಿಟ್ ಬಂತು. ತಿರ್ಗಾ ಪೇ ರಿಯಲ್ ದುಡ್ಡು ಹಾಕಿ ನೋಡಿದ್ರೆ ಲಾಸ್ ಆಗ್ಬಿಡ್ತು ಸರ್, ಹೆಚ್ಚು ಕಮ್ಮಿ ಆಗ್ಬಿಡ್ತಲ್ಲ ಸರ್ ಅಂತ ಅಂದ. ಅಂದರೆ ನಾನು ಸೆಮಿನಾರ್ಗೆ ಹೋದಾಗ ಏನು ಅನಿಸ್ತು ಅಂದಿದ್ರೆ, ಏನು ಅನಿಸ್ತಾ ಇತ್ತು ಅಂದರೆ, ನಾನು ಹೋದೆ ಸೆಮಿನಾರ್ಗೆ, ಏ ಬಿಡು ಅಷ್ಟೊಂದು ಜನ ಬಂದಿರಲ್ಲ, ಬೆಂಗಳೂರಲ್ಲೆಲ್ಲ ಬುದ್ಧಿವಂತರೇ ಜನ ಇರೋದು, ಯಾರು ಅಷ್ಟಾಗಿ ತಲೆ ಕೆಡಿಸ್ಕೊಳಲ್ಲ ಟ್ರೇಡಿಂಗ್ ಬಗ್ಗೆ, ಎಲ್ಲ ಲಾಂಗ್ ಟರ್ಮ್ ಇನ್ವೆಸ್ಟ್ ಇನ್ವೆಸ್ಟ್ಮೆಂಟ್ ಅವ್ರು ಇರ್ತಾರೆ ಅಂತ ಅಂದ್ಕೊಂಡಿದ್ದೆ. ನೋಡಿದ್ರೆ ಅಲ್ಲಿ ಇಡೀ ಫುಲ್ ಆಡಿಟೋರಿಯಮೇ ತುಂಬೋಗ್ಬಿಟ್ಟಿದೆ.
ಆಡಿಟೋರಿಯಂ ತುಂಬ ತುಂಬೋಗ್ಬಿಟ್ಟಿದೆ. ನನ್ನಂಥವ್ರು ಎಷ್ಟು ಜನ. ಅವಾಗ ಅನ್ಕಂಡೆ, ಓಹೋ ತುಂಬ ಆಳ ಇದೆಯಪ್ಪ ಇದು ಮಾರ್ಕೆಟು ಅಂತ. ನಾವು ಆನ್ಲೈನ್ ಕೋರ್ಸಸ್ ಎಲ್ಲ ಮಾಡೋದ್ವಿ. ಒಂದೊಂದ್ಸಲ ಯಾವ ಯಾವ ಫಿಬೋನಚ್ಚಿನೂ ಬರಲಿಲ್ಲ, ಯಾವ ಕ್ಲೌಡು ಬರಲಿಲ್ಲ, ಅದು ಇದು ಏನೂ ಬರಲಿಲ್ಲ, ಎಲ್ಲ ಉಲ್ಟಾ ಆಗ್ಬಿಡೋದು ಒಂದೊಂದ್ಸಲ. ಆಮೇಲೆ ಕೇಳಿದ್ರೆ ಈಗ ಕಮೆಂಟ್ಸಲ್ಲಿ ಕೇಳೋರಲ್ಲ ಕೆಲವರಿಗೆಲ್ಲ, ಆನ್ಲೈನಲ್ಲಿ ನೋಡ್ತಾ ಇದ್ವಲ್ಲ, ಅವಾಗ ಅವ್ರು ಹೇಳೋರು, ಇದು ನೋಡಿ ಒಂದೊಂದ್ಸಲ ಮಾರ್ಕೆಟು ಸೈಕಾಲಜಿ ಅರ್ಥ ಮಾಡ್ಕೋಬೇಕು ನಾವು ಅಂತ ಹೇಳೋರು. ಮಾರ್ಕೆಟ್ ಟ್ರೆಂಡಿಂಗ್ ಹೆಂಗಿರುತ್ತೆ ಅಂತ ಗೊತ್ತಾಗಲ್ಲ, ಟ್ರೆಂಡ್ ಮೇಲೆ ನಾವು ಆ ಟ್ರೆಂಡ್ ಏನು ಮಾರ್ಕೆಟ್ ಟ್ರೆಂಡ್ ಇರುತ್ತಲ್ಲ ಅದ್ರ ಮೇಲೆ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಟ್ರೇಡಿಂಗ್ ಮಾಡಬೇಕು ಅಂತ ಹೇಳೋರು. ಟ್ರೆಂಡ್ ಗೊತ್ತಿದ್ರೆ ತಾನೇ ಮಾಡೋಕ್ಕಾಗೋದು, ಅಲ್ಲ ಸೈಕಾಲಜಿನೇ ಗೊತ್ತಿರಲ್ವಲ್ಲ ಪಾಪ ಕೆಲವರಿಗೆಲ್ಲ. ಅವರೆಲ್ಲ ದುಡ್ಡು ಕಳ್ಕೊಂತಾರೆ. ಈ ತಿಂಗಳು ಸಂಬಳಕ್ಕೆ ಹೋಗೋರೆಲ್ಲ ಅರ್ಧ ಸಂಬಳ ಇದಕ್ಕೆ ಹಾಕ್ತಾರೆ. ದಿನಕ್ಕೆ ಫಸ್ಟ್ ಫಸ್ಟು ಐನೂರು ರೂಪಾಯಿ ರುಚಿ ತೋರಿಸುತ್ತೆ, ಆಮೇಲೆ ಸಾವಿರ ರೂಪಾಯಿ ರುಚಿ ತೋರಿಸುತ್ತೆ. ಹತ್ತು ಸಾವಿರ ರೂಪಾಯಿ ಹಾಕಿ ಮಾಡ್ತಾ ಇದ್ದವನು ಇದಕ್ಕಿದ್ದಂಗೆ ಲಕ್ಷಾಂತರ ರೂಪಾಯಿ ಸಾಲ ತಂದು ಹಾಕ್ತಾನೆ. ಆ ಆಪ್ಷನ್ ಮಾಡ್ತಾನೆ, ಆಪ್ಷನ್ ಅಲ್ಲಿ ಒಳ್ಳೆ ದುಡ್ಡಿದೆ ಅಂತ ಹೋಗ್ತಾನೆ, ಆಪ್ಷನ್ ಮಾಡ್ತಾನೆ, ಒಂದೇ ಸಲ ಲಕ್ಷನೂ ಕಳ್ಕೊಂಡ್ಬಿಡ್ತಾನೆ. ಆಗ ಹೋಯ್ತಾ ದುಡ್ಡು? ಯಾಕೆಂದ್ರೆ ಪೆಟ್ಟು ತಿಂದಿರೋದ್ರಲ್ಲಿ ನಾನು ಒಬ್ಬ ಕೂಡ. ಅದಕ್ಕೆ ಹೇಳ್ತಾರೆ, ದುಡ್ಡಿರೋರು ದುಡ್ಡು ಮಾಡ್ತಾರೆ, ನೀವು ಕೆಲ್ಸಕ್ಕೆ ಹೋಗ್ಕೊಂಡು ಸಂಧಾನ ಅದಕ್ಕೆ ಹಾಕಿ ದುಡ್ಡು ಮಾಡಕ್ ಹೋಗ್ಬೇಡಿ. ಹಂಗೂ ಇಂಟ್ರೆಸ್ಟ್ ಇತ್ತು ಅಂದ್ರೆ ಆಪ್ಷನ್ನು ಇಂಟ್ರಾಡೇ ಮಾಡೋದು ಬಿಟ್ಬಿಟ್ಟು ಬೇರೆ ಇದೆ, ಅದನ್ನ ನಾವು ಬಾಯ್ಬಿಟ್ಟು ಹೇಳಂಗಿಲ್ಲ. ಏಕೆ ಹೇಳಿದ್ರೆ ಅದು ಪ್ರಮೋಷನ್ ಆಗುತ್ತೆ, ಪ್ರಮೋಟ್ ಮಾಡ್ದಂಗೆ ಆಗುತ್ತೆ, ಅದೊಂಥರ ಅಪರಾಧ, ಅದು ಪ್ರಮೋಟ್ ಮಾಡಬಾರ್ದು. ಅದು ನೋಡ್ಕೊಂಡು ನೀವು ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ. ಇವತ್ತು ಯಾರ್ಯಾರು ಹತ್ತಿದ್ದೀರಾ ಕೂತ್ಕೊಂಡು ಅಳಕ್ ಹೋಗ್ಬೇಡಿ, ದಯವಿಟ್ಟು ಅಳಕ್ಕಂತೂ ಹೋಗ್ಬೇಡಿ. ದುಡ್ಡು ಇವತ್ತೆಲ್ಲ ನಾಳೆ ಸಿಗುತ್ತೆ, ಸಾಲ ಆಗಿರುತ್ತೆ, ಬಟ್ ಬೇರೆ ದಾರಿ ಕಂಡಿಡ್ಕೊಳ್ಳಿ ಸ್ವಲ್ಪ. Thank you very much.